ಆದಿಶಕ್ತಿ ಗ್ರಾಮ ದೇವತಾ.
ಮಸ್ತಕ ಶೂಲ ವಿರೋಧಿ ಶಿರೋಧಿ ಕೃಪಾಕರ ಶೂಲಕರೆ ದುಮುದುಮಿತಾಪರ ದುಂದುಬಿನಾದ ಮಹೋಮುಖ ನಿಸ್ತುತ ಪಿತ್ತಕರೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ ಅಯಿಹಿ ಜಹಂಕೃತಿ ಮಾತ್ರ ನಿರಾಕೃತ ಧೂಮ್ರವಿಲೋಚನ ಧೂಮ್ರಕತೆ ಸಮರ ವಿಶೋಷಿತ ಶೋಷಿತ ಬೀಜ ಸಮುದ್ಭವ ಶೋಣಿತ ಬೀಜರತೆ ಶಿವ ಶಿವ ಶಂಭು ನಿಶುಂಭ ಮಹಾಭೂತ ಪಿಶಾಚರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ ಧನುರನುಷಂಗ ಸುರಕ್ಷಣ ಸಂಗ ಪರಸ್ಪರ ರಂಗ ನಟಕಟಕೆ ಕನಕ ಪಿಶಂಗ ಗುಣಸ್ಥನಿ ಸಂಗರ ಸತ್ಪಟ ಶೃಂಗ ಹತಾರಕಟೆ ಚತುರಂಗ ಪರಕ್ಷಿತರಂಗ ಷಡಗೃಹ ರಂಗ ರಟಕಟಕೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ ಅಯಿಗಿರಿ ನಂದಿನಿ ರಮ್ಯಕ ಪರ್ದಿನಿ ಶೈಲಸುತೆ. ಹರಿ ಓಂ ಭವತಿ.
ஓம் தத்விஷ்டாத்மரம் பரகம் சதா பஷ்யந்தி சூரயः.
ಚಕ್ಷುರಾತಕಂ ತಸ್ಯ ಪ್ರಾಸ್ತೋ ಮನ್ಯವೋ ಜಾತ್ಯವಾಗಂ ಸಸ್ಸಮಿಂದತೆ
விஷ்ணோ யத்வரணம் பதம் அருளப்பாசாதித்தருளாய் செத்தம் திருக்கால
ಮೂವರು ಕೇಳಬೇಕು.
மரவழியை போற்றும் பொருள் கேளாய் பெற்றுமே அழுத்துண்டம் புறத்தில் திறந்தோ நீ கொட்டே வரங்களை கொள்ளாமல் போகாத இத்தை பறை கொள்வான் முருகான் கோவிந்தா எத்தைக்கும் வேடேர் பிறருக்கோ முக்கண்ணாடுத்தோமே யாமுகத்தே நாமால் செய்வோம் மத்தையும் காமங்கள் மாத்தேரோ நம்மாவாய்
Live live Facebook live. BG Maregowdaru ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಹಾಗೆ ಲೈವ್.
பல்லாண்டு விண்டோல் மணிவண்ண உன் செவ்வடி செவ்வ திருக்காப்போ பல்லாண்டு விண்டோல் மணிவண்ண உன் செவ்வடி செவ்வ திருக்காப்போ.
Facebook live. BG Maregowdaru ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಹಾಗೆ ஆயிரம் பல்லாண்ட வடிவார் சொல்வார் மங்கையும் பல்லாண்ட வடிவார் சுதாரியம் பல்லாண்ட பழைய பக்கம் மகங்கள் அப்பா செல்வம் பல்லாண்ட சர்வதேச வியாபராக்கிரமா ವಿದ್ಯಾರ್ಥಾಂ
ಕರಿಯಾ ಕರಿಯಾ ಕರಿಯಾ, ಓಯ್ ಕರಿಯಾ, ಹೇಳ್ಕೊಂಡು ಕೈ ಮುಗಿತೀನಿ.
ಓಂ
ಈ ಕಡೆ ಬಾ, ಲೈವ್ ಐತೆ, ಕೈ ಹಂಗೆ ಹಿಡ್ಕೋ, ನಾನು ಕೈ ಮುಗಿತೀನಿ.
ಸಂವತ್ಸರಮೇವಾವರುಂಧೇ ಊರ್ಧ್ವೈರುಂಜಾವರುಂಧೇ ಚಿತ್ರಾನಕ್ಷತ್ರಂ ಭವತೆ ಯದಶ್ವಮೇಧ ಸಹೃದ್ಯೈ
ಭವತೆ ವರುಂಧೆ ವಾ ಏತತ್ ಕರ್ಮಂ
ಗೋವಿಂದ.
ಗ್ರಾಮದೇವತಾ ಪಾದಾರವಿಂದವೇ ಗತಿ ಗೋವಿಂದ. ನಮಃ ಪಾರ್ವತಿ ಪತಯೇ.
ಇನ್ನ ಟೈಮ್ ಐತೆ, ಈಗಲೇ ಮುಗಿಬೇಡ. ಫೇಸ್ಬುಕ್ಕಲ್ಲಿ ಆಯ್ತು, ಓದಾಯ್ತು. ಆಯ್ತಾಯ್ತು ಆಯ್ತಾಯ್ತು.
ಮಾತಾಡ್ತೀಯಾ ಲೈವಲ್ಲಿ?
ಕೋಳಿ ಅಂದ್ರೆ
ಲೈವಲ್ಲಿ ಮಾತಾಡಂಗಿದ್ರೆ ಮಾತಾಡು. ಫೇಸ್ಬುಕ್ಕಲ್ಲಿ ಅದೇ ಗ್ರಾಮ ದೇವತೆ ಬೊಮ್ಮನಹಳ್ಳಿ ಅಂತ.
ಇದು ನೋಡಿ ಬಾರಪ್ಪ ಪುಣ್ಯಾತ್ಮ ನಿನ್ ಹೊಡಿಯಪ್ಪ ನೀನು ಆಯ್ತು ಬಿಡಪ್ಪ.
ಒಂದ್ ತಟ್ಟೆನಲ್ಲಿ ಹೂ ಪ್ರಸಾದ ಕೊಟ್ಬಿಡಿ. ಹಾಗೆ ಹೂವಿನ ಪ್ರಸಾದ ದೇವ್ರದ್ದು.
ಬರ್ತಡೇ ಬಾಯಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳಪ್ಪ. ಹೋದ್ರಿ ಈಗ.
ಆರತಿ ತಗೊಳ್ಳಿ, ಆರತಿ ತಗೊಂಡೆಲ್ದಲ್ಲ ಆರತಿ ತಗೊಳ್ಳಿ. ಚೇರ ಇದೆ, ಒಂದ್ ಮೂರ್ ಜನ ಬಿಟ್ಬಿಡಿ ಹೋಗೋಣ. ಮೂರ್ ತರದ್ದು ಕೊಡೋಕೆ ಭಟ್ರೆ ಬಲಿ ಹಾಕ್ಬೇಕಂತೆ. ಎಲ್ರು ಆರತಿ ತಗೊಂಡ್ರಾ?
ನೀನು ಲೈವಲ್ಲಿ ಇರಮ್ಮ, ಹೋಗು. ಲೈವ್ ನೀನಲ್ವಾ? ಆಗೋ ಹೋಗಮ್ಮ, ನೋಡೋದು ಅಲ್ಲಿ ಕನ್ನಡಲ್ಲಿ ನೋಡ್ಬಿಟ್ಟು ನೋಡೋದು. ಅಲ್ಲಿ ಬಿಡು, ಈಗೇನು ನೋಡ್ಬೋದು ಹೋಗು. ಹಾಂ
ವಿಡಿಯೋ ಎಲ್ಲ ಭವ್ಯ ಲೈವ್
ಹ್ಞೂ, ಅವಳು ತೋರಿಸ್ಬಿಡ್ತೀನಿ ಲೈವಲ್ಲಿ.
ನಾನು ಇನ್ನೂ ತೋರಿಸ್ತವ್ರ ಲೈವಲ್ಲಿ.
ಏ ದೊಡ್ಡ ಕಾಲು ಎಳಿಸ್ತೀನಿ.
ಕೆಸರಮಡು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಆನಂದ್ ಕುಮಾರ್ ಮತ್ತು ಆನಂದ್, ಉಮೇಶ್ ಕುಮಾರ್ ಮತ್ತು ಆನಂದ್ ಮತ್ತೆ ಜಗದೀಶ್ ಇಬ್ರು ಬಂದಿದ್ದಾರೆ. ಅವ್ರಿಗೆ ಇಲ್ಲಿ ಸನ್ಮಾನ ಸಮಾರಂಭ ಇದೆ. ಬನ್ನಿ ಜಗಣ್ಣ. ಮೊನ್ನೆ ಕೆಸರಮಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಉಮೇಶ್ ಮತ್ತೆ ಆನಂದ್ ಕುಮಾರ್ ಅವರು ಜಗದು.
ಎರಡು ಅವ್ರದೇ ಹೆಸರು. ಏ ಅಧ್ಯಕ್ಷ ಕುತ್ಕೊಳ್ರಿ ರೇ, ನೀವು ಏನ್ರಿ ಅಧ್ಯಕ್ಷ ನೀವು? ಏಯ್ ಕೂಗ್ಬೇಡ್ರಿ
ಮೂರ್ ಜನ ಬಂದಿದೆ.
ರೇ, ಏನ್ ಮಾತಾಡ್ತೀರಾ ನೀವು? ನಮ್ಮ ಊರಿಗೆ ಬಂದಿದೀವೋ, ನಮ್ದೊಂದು ಸನ್ಮಾನ.
ಬರ್ರಿ ಜಗಣ್ಣ, ಬರ್ರಿ.
ಬರೀ ಬಿಡಲ್ಲ ಇದ್ರೆ ಮನೆಗಳ ಮೈ ಕೈಯಾಗ ಮೇಲೆ.
ಬಾ ಶ್ರೀಧರು.
ಶ್ರೀಧರ್ ಅವರೇ ಬರ್ರಿ. ಮಾರ್ಕಂಡೆ ಗ್ರಾಮ ಪಂಚಾಯತ್ ಸದಸ್ಯರಾದ ಆಶಾ ಅವರ ಯಜಮಾನರು ಶ್ರೀಧರ್ ಅವರು ಬರ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದ್ದೀನಿ. ಗುರುಗಪ್ಪ, ಇನ್ನೊಂದ್ ಚೇತನ,
ಅದನ್ನೇ ನೋಡ್ತಾ ಇದ್ದೀನಿ.
ಇನ್ನೊಂದ್ ಚೇತನಪ್ಪ.
ಎಲ್ಲ ಉಕ್ಬಿಟ್ಟಿಲ್ವಾ?
ಉಕ್ಕಿಲ್ ಬಿಟ್ಟಾರ ಸ್ವಾಮಿ, ಉಕ್ಕಿಲ್ ಇಲ್ಲೈತೆ.
ಎಲ್ಲ ಐತೆ. ಇಲ್ಲಿಗೆ ಇಲ್ಲಿಗೆ ಕಟ್ಬಿಡಿ ಅಷ್ಟೇ. ಬೇಡ ಬೇಡ, ಈ ಮೂಲೆಗೆ ಇಲ್ಲಿಗೆ ಕಟ್ಟಿ ತಗೊಳ್ಳಿ, ಇದು ಕಟ್ಸ್ಬಿಡಿ.
ಇಲ್ಲಿ
ಬಾ ಶ್ರೀಧರು, ಬಿಡೋದ ಮನೆಗಳು ಅಂದ್ರೆ. ಇಲ್ಲೇ ಇಟ್ಟಿರ್ತೀನಿ, ಮರಿದಿರ ಕಟ್ಟಿಸ್ಬೇಕು.
ಇಲ್ಲ ಚೇತನ. ಏ ಸಾಕು.